ಗಂಟೆ ಒಂಬತ್ತು ಗಂಟೆ ಆದರೂ ನನ್ನ ತಂಗಿ ಕಾಮಿನಿ ಇನ್ನೂ ಬಂದಿಲ್ವಲ್ಲ, ಎಲ್ಲೋಗಿರ್ಬೋದು? ಇವಾಗ ಇವಾಗ ಅವಳ ನಡಿಕೆ ನಡಿಗೆ ತುಂಬ ವಿಚಿತ್ರ. ಓ ಕಾಮಿನಿ, ಎಲ್ಲಮ್ಮ ಹೋಗಿದ್ಯಾ? ಆಗಲೇ ಒಂಬತ್ತು ಗಂಟೆ ಆಯಿತು.
ಇವತ್ತು ನನ್ನ ತಂಗಿ ಫ್ರೆಂಡ್ಸ್ ಎಲ್ಲ ಸೇರಿ ಕ್ಲಬ್ನಲ್ಲಿ ಒಂದು ಪಾರ್ಟಿ ಇಟ್ಟಿದ್ರು, ಅದಕ್ಕೋಸ್ಕರ ಸ್ವಲ್ಪ ಬರೋದು ಲೇಟ್ ಆಯ್ತು.
ಪಾರ್ಟಿನ? ನೋಡು ಕಾಮಿನಿ, ಹೆಣ್ಣಾದವಳು ಸ್ವಲ್ಪ ಎಚ್ಚರಿಕೆಯಿಂದ ಹೋದರೆ ತುಂಬ ಒಳ್ಳೇದಮ್ಮ. ಸೀರೆ ಮುಳ್ಳು ಮೇಲೆ ಬಿದ್ದರೂ, ಮುಳ್ಳು ಸೀರೆ ಮೇಲೆ ಬಿದ್ದರೂ ಹರಿಯೋದು ಸೀರೆನೇ. ಸ್ವಲ್ಪ ಎಚ್ಚರಿಕೆಯಿಂದ ಇರಮ್ಮ. ನೀನು ಆ ಕಾರ್ತಿಕನ ಜೊತೆ ತಿರ್ಗಾಡ್ತಿದ್ಯಾ ಅನ್ನೋದು ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ?
ಅಂತೂ ನನ್ನ ಅಣ್ಣ ಸಿ ಐ ಡಿ ಆಗಿ ನನ್ನ ಹಿಂದೆ ತಿರುಗಾಡಿ ಎಲ್ಲ ಸತ್ಯವನ್ನು ತಿಳ್ಕೊಂಡಿದ್ಯಾ ಅನ್ಕೋ. ನೀನು ತಿಳ್ಕೊಂಡಿರೋ ಸತ್ಯ ಎಲ್ಲಾನು ಸತ್ಯನೇ. ನಾನು ಕಾರ್ತಿಕ್ನ ಮನ್ಸಾರೆ ಪ್ರೀತಿಸ್ತಿದ್ದೀನಿ, ಅವನೇ ಮದುವೆ ಆಗ್ಬೇಕಂತ ನಿರ್ಧಾರನೂ ಮಾಡಿದ್ದೀನಿ.
ಕಾಮಿನಿ, ತಪ್ಪು ಮಾಡ್ತಾ ಇದೀಯ ನೀನು. ನೀನು ಮದುವೆ ಆಗ್ಬೇಕಾಗಿರೋದು ಕಾರ್ತಿಕ್ ನನ್ನಲ್ಲ, ನಮ್ಮ ಅಪ್ಪ ಅಮ್ಮ ನಿಶ್ಚಯಿಸಿರೋ ಪ್ರಸಾದ್ ನನ್ನ.
ಅಪ್ಪ ಅಮ್ಮ ಬೆಳೆಸಿದ ಆಲದ ಮರ ಅಂತ ಅದರೊಳಗೆ ನೇಣು ಹಾಕೊಂಡು ಸಾಯೋಕೆ ನನಗೆ ಇಷ್ಟ ಇಲ್ಲ. ನೋಡು, ನೀನು ಹೇಳ್ದ ಕೇಳೋಕೆ ನಾನೇನು ಹಸುಗುಸುನೂ ಅಲ್ಲ. ನನಗೂ ಬುದ್ಧಿ ಬಂದಿದೆ, ನನಗೂ ಮೆಜಾರಿಟಿ ಬಂದಿದೆ. ಯಾವುದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಕೇಳೋಕ್ಕೂ ನನಗೂ ಗೊತ್ತಿದೆ. ಗೊತ್ತಾಯ್ತಲ್ಲ? ಈ ಗಂಡಸರು ಸಮಾಜದಲ್ಲಿ ಹೆಣ್ಣನ್ನ ಒಡೆದ್ರು ಬಡಿದ್ರು ಏನೇ ಮಾಡಿದ್ರು ನಾ ಗೋಡೆ ಮುಂದೆ ಕೂತು ಅಳೋ ಕಾಲ ಮುಗ್ದೋಯ್ತು. ಈಗ ಕಾಲ ಬದಲಾಗಿದೆ. ಹೆಣ್ಣು ಏನು ಬೇಕಾದ್ರೂ ನಿರ್ಧರಿಸಿರೋ ಸ್ವಾತಂತ್ರ್ಯ ಅವಳಿಗಿದೆ.
ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಗೂಡು ಬಿಟ್ಟು ಗಿಳಿ ಗಿಡಗನ ಪಾಲು ಅನ್ನೋದನ್ನ ಮರಿಬೇಡ. ನೋಡು, ಈ ರೌಡಿಗಳ ಬದುಕು ಹೇಗೆ ಅಂತ ನಿನಗೆ ಗೊತ್ತಿಲ್ಲ ಕಾಮಿನಿ. ಅವ್ರ ಜೀವನ ಯಾವ ಥರ ಅಂದರೆ ಸಿಡಿ ಮದ್ದಿಗೆ ಬೆಂಕಿ ಹಚ್ಚಿದಾಗೆ ಯಾವತ್ತು ಸಿಡಿದು ಸಾಯ್ತಾರೋ ಗೊತ್ತಾಗಲ್ಲ. ಅಂಥವ್ರ ಜೊತೆ ನೀನು ಸುಖವಾಗಿರೋಕ್ಕಾಗಲ್ಲ ಕಾಮಿನಿ. ಆ ಕಾರ್ತಿಕ್ ಯಾವತ್ತು ಪೊಲೀಸರ ಗುಂಡಿಗೆ ಬಲಿ ಆಗ್ತಾನಂತ ಯಾರಿಗ್ ಗೊತ್ತು? ನೀನು ಪ್ರಸಾದ್ನ ಮದುವೆ ಆದರೆ ಸುಖವಾಗಿರ್ಬೋದಮ್ಮ.
ನೋಡೋಣ, ರೌಡಿಗಳು ಹೃದಯ ಹೀನರು, ಅವರಿಗೆ ನೀರಿನ ಮೇಲೆ ಗುಳ್ಳೆ ಅಂತ ನೀನ್ ತಿಳ್ಕೊಂಡ್ರೆ ನಿನ್ ತಪ್ಪದು. ನೋಡು, ಅವ್ರಿರೋದ್ರಿಂದಲೇ ಈಗ ರಾಜಕಾರಣಿಯ ಕಾನೂನಿಗೆಲ್ಲ ಭಯ ಇಲ್ಲದೆ ಓಡಾಡ್ತಿರೋದು. ಸುದ್ದಿ ಬಳಸಿ ಮಾತಾಡೋಕ್ ನನಗೆ ಇಷ್ಟ ಇಲ್ಲ. ನಾನು ಕಾರ್ತಿಕ್ನ ಮನ್ಸಾರೆ ಇಷ್ಟಪಡ್ತಿದ್ದೀನಿ, ಅವನ್ನೇ ಮದುವೆ ಆಗ್ಬೇಕಂತ ನಾನು ನಿರ್ಧಾರನೂ ಮಾಡಿದ್ದೀನಿ.
ಏನ್ ನಿರ್ಧಾರ ಮಾಡಿದ್ಯಾ? ಅದಕ್ಕೆ ನಾನು ಒಪ್ಪಿಗೆ ಕೊಟ್ರೆ ಮಾತ್ರ ನಿನ್ನ ಮದುವೆ.
ನನ್ಗೆ ಆಜ್ಞೆ ಮಾಡೋಕೆ ನೀನ್ ಯಾರು?
ನಾನು ಯಾರು? ನೀನ್ ಚಿಕ್ಕವಳಿರುವಾಗ, ಹತ್ತು ವರ್ಷದವಳಿದ್ದಾಗ ನಮ್ಮ ಅಪ್ಪ ಅಮ್ಮ ಸತ್ತೋದ್ರಲ್ಲ, ಆವಾಗ ನಿನ್ನನ್ನು ಎತ್ತಾಡ್ಸಿರೋ ಅಣ್ಣ ನಾನು. ಆವತ್ತು ಎಲ್ಲೋಗಿತ್ತು ಈ ಕ್ವಶನ್ ಕೇಳುವಾಗ ಅನ್ಸಿರ್ಲಿಲ್ವಾ? ಇದೇ ಕ್ವಶನ್ ಅನ್ನ ಆವಾಗ ಕೇಳಬೇಕಿತ್ತು ಕಾಮಿನಿ.
ಛೀ, ಈ ಮನೇಲಿ ಹುಟ್ಟಿದಲ್ದೆ ಅದು ನಿನ್ ತಂಗಿಯಾಗೆ ಹುಟ್ಟಿದ್ದು ನಾನು ಮಾಡಿದ ದೊಡ್ಡ ಪಾಪ. ನೋಡು, ನನಗೆ ನನ್ನ ಆಸ್ತಿ ಏನು ಬರುತ್ತೋ ಅದು ನನ್ನ ಪಾಲ್ ಕೊಡು. ಅದನ್ನ ತಗೊಂಡೋಗಿ ನಾನು ಆ ಕಾರ್ತಿಕ್ ಜೊತೆ ಚೆನ್ನಾಗಿ ಬದುಕ್ತೀನಿ.
ಆಸ್ತಿ? ಯಾವ ಆಸ್ತಿ ನಿನಗೆ ಅಂತ ಯಾವ ಆಸ್ತಿ ಇದೆ ಇಲ್ಲಿ?
ಓಹೋ, ಹಾಗಾದ್ರೆ ನಮ್ಮ ನಮ್ಮಪ್ಪ ಸಾಯ್ಬೇಕಾದ್ರೆ ಎಲ್ಲ ಆಸ್ತಿ ನಿನ್ನ ಹೆಸರಲ್ಲೇ ಬರ್ದಿದ್ದಾನೇನು?
ಇಲ್ಲ, ನಿನಗೂ ಬರ್ದಿದ್ದಾರೆ. ಆದ್ರೆ ನೀನು ಪ್ರಸಾದ್ನ ಮದುವೆ ಆದ್ರೆ ಮಾತ್ರ ಆಸ್ತಿಲಿ ನಿನಗೆ ಪಾಲು, ಇಲ್ಲ ಅಂದ್ರೆ ನಿನಗೆ ಬಿಡಿಗಾಸು ಸಿಗಲ್ಲ.
ಥು, ಆ ಮುದುಕ ಸಾಯ್ಬೇಕಾದ್ರೆ ಮಗಳಿಗೆ ಮೋಸ ಮಾಡಿ ಸತ್ತಿದ್ದಾನೇನು? ನೀವೆಲ್ಲ ಸೇರಿ ನನಗೆ ಮೋಸ ಮಾಡ್ಬೋದು, ಆದ್ರೆ ನಿಮ್ಮ ಮಾತನ್ನ ನಾನು ಕೇಳ್ತೀನಿ ಅಂತ ತಿಳ್ಕೊಂಡ್ರೆ ಅದು ನಿಮ್ ತಪ್ಪು. ನಾನು ನಿಮ್ಮ ಮಾತನ್ನು ಯಾರನ್ನೂ ಕೇಳೋದಿಲ್ಲ. ನನ್ನ ನಾನು ಯಾವತ್ತೂ ಬದಲಾವಣೆ ಮಾಡ್ಕೊಳ್ಳೋದಿಲ್ಲ.
ಯಾಕೋ ಇವಳು ಹೀಗೆ ಬಿಟ್ರೆ ಆ ಕಾರ್ತಿಕ್ ನನ್ನೇ ಮದುವೆ ಆಗೋ ಥರ ಕಾಣ್ತಾ ಇದ್ದಾಳೆ. ಇಲ್ಲ, ಅಂತ ಚಂಡಲ್ನಿಗೆ ಮಾತ್ರ ಕಾಮಿನಿ, ನಿನ್ನ ಜೀವನ ಹಾಳಾಗೋದಕ್ಕೆ ಮಾತ್ರ ನಾನು ಬಿಡೋದಿಲ್ಲ. ಏನಾದರೂ ಮಾಡಲೇಬೇಕು.
ರವಿ ರವಿ ರವಿ, ಪತ್ರಿಕಾ ಪ್ರತಿನಿಧಿಯಾದ ರವಿ. ರವಿ, ಈ ಪಿ ಪೇಪರ್ನಲ್ಲಿ ಏನ್ ಬರ್ತಿದೀಯಾ?
ಓ ನಿರಂಜನ್ ಅವರೇ, ಇದಕ್ಕೆ ನಾನು ನಿಮಗೆ ಸಿಟ್ಟು ಬಂದಿರೋದು. ನಿಮ್ಮ ಬಗ್ಗೆ ಬರ್ದಿದ್ದೀನಿ, ಸರಿಯಾಗೇ ಬರ್ದಿದ್ದೀನಲ್ಲ, ಚೆನ್ನಾಗೇ ಇದೆಯಲ್ಲ, ಮತ್ತೇನು, ಚೆನ್ನಾಗಿ ಓದಿ.
ಅಲ್ಲೋ ತಮ್ಮ, ನಮ್ಮ ಸ್ವಾಮಿ ಕೈಯಲ್ಲಿ ಪೆನ್ ಐತಿ, ಬರೆಯಾಕ ಹಾಳಿ ಐತಿ ಅಂತ ನಮ್ಮ ಸ್ವಾಮಿಯರ ಬಗ್ಗೆ ನೀನು ಈ ರೀತಿ ಬರೋದು ತಪ್ಪು ತಮ್ಮ, ತಪ್ಪು. ಯಾಕಂದ್ರ ಅದೇ ಪೇಪರ್ ಜನ ಓದ್ಕೊಂಡು ಊರಿನ ಜನ ಬಂದು ನಮ್ಮ ಸ್ವಾಮಿಯರ ಆಶ್ರಮ ಎಲ್ಲ ಹಾಳು ಮಾಡು ಯದ್ವಾ ತದ್ವಾ ಹೊಡೆದ್ಬಿಟ್ರು ಆ ಮಂಗ್ಯಾನ ಮಕ್ಕಳು.
ಒಳ್ಳೆ ಕೆಲಸ ಮಾಡಿದ್ದಾರೆ,
ನನಗೆ ಸರಿ ಕಾಣಿಸ್ತಾ ಇಲ್ಲ, ಸರಿ ಕಾಣಿಸ್ತಾ ಇಲ್ಲ ನನಗೆ.
ಒಳ್ಳೆ ಕೆಲಸನೇ ಮಾಡಿದ್ದಾರೆ ಪರ್ವತೇಗೌಡ್ರೆ. ಇಂಥ ಸ್ವಾಮೀಜಿಗಳಿಗೆ ಹೊಡಿದೆ ಬಡಿದೆ ಏನ್ ಮಾಡ್ತಾರೆ ಹೇಳಿ? ಹಾ, ಹೊರಗಡೆ ಅಷ್ಟೇ ಕಾಕಿ ತೊಟ್ಕೊ ಕಾವಿ ತೊಟ್ಕೊಂಡು ನಾನೇ ದೊಡ್ಡ ಸಂಭಾವಿತ ಅಂತ ತೋರ್ಸೋದು, ಒಳಗಡೆ ಮಾಡೋದೆಲ್ಲ ಅನಾಚಾರ. ಈ ತರ ಮಾಡಿದ್ರೆ ತಾನೇ ಹೊಡಿಬೇಕು ಅನ್ಸಲ್ಲ.
ರವಿ ರವಿ, ನೀನೊಬ್ಬ ಪತ್ರಕರ್ತ ಅನ್ಕೊಂಡು ಬಾಯಿಗೆ ಬಂದಾಗ ಮಾತಾಡಬೇಡ. ನಮ್ಮಂತ ಯತಿಗಳ ಬಗ್ಗೆ ಇಲ್ಲ ಸಲದನ್ನ ಮಾತಾಡಿದ್ರೆ ನಿನ್ನನ್ನು ದೇವರು ಸುಮ್ಮನೆ ಬಿಡೋದಿಲ್ಲ. ಏನು ನೀನೇನು ಕಣ್ಣಾರೆ ನೋಡಿದೀಯ ನನ್ನ?
ಕಣ್ಣಾರೆ ನೋಡದೇ ಇರ್ಬೋದು, ಆದ್ರೆ ನನ್ನ ಹತ್ರ ಆಧಾರ ಇಲ್ಲದೆ ಇದ್ರು ಸಾಕ್ಷಿ ಇದೆ ನಿರಂಜನ್.
ಅಲ್ಲೋ ತಮ್ಮ, ನಮ್ಮ ಸ್ವಾಮಿಯರ ಆ ರೀತಿ ಮಾಡ್ದನ್ ನೀನು ನೋಡಿದ್ದೇನೋ ತಮ್ಮ? ಅಥವಾ ನೋಡು ಬರಿಬೇಕಪ್ಪ, ಅತ್ತ ತಿಳ್ಕೊಂಡು ಬರಿಬೇಕು. ಸುಮ್ಮನ ಸುಮ್ಮನ ನೀನು ಈ ರೀತಿ ನಮ್ಮ ಸ್ವಾಮಿಯರ ಬಗ್ಗೆ ಬರೆದು ಅದೇ ಹಿಂದ್ಗಡ ಅದು ಬರ್ದದ್ದು ಸುಳ್ಳು ಅಂತ ಬರೆಯೋದು ನನಗೆ ಸರಿ ಕಾಣಿಸ್ತಾ ಇಲ್ಲ ತಮ್ಮ, ಸರಿ ಕಾಣಿಸ್ತಾ ಇಲ್ಲಪ್ಪ ಅದು.
ಸುಳ್ಳಂತ ನಾನು ಯಾಕೆ ಬರೀಲಿ ಪರ್ವತೇಗೌಡ್ರೆ? ನಾನು ಬರ್ದಿರೋದೆಲ್ಲ ಸತ್ಯ. ಇವರಿಂದ ಅತ್ಯಾಚಾರಕ್ಕೆ ಒಳಗಾಗಿರುವಂತ ಒಂದು ಹೆಣ್ಣು ಬಂದು ತಪ್ಪಿಸ್ಕೊಂಡು ಬಂದು ಇವನ್ ಎಂತ ನೀಚ ಅಂತ ಇವನ್ ಮಾಡಿರೋ ಕೆಲ್ಸಕ್ಕೆ.
ಅಯ್ಯೋ ಶಿವ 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 ಶಿವ, ಎಂತ ಮಾತು, ಎಂತ ಮಾತು! ಕಾವಿ ತೊಟ್ಟ ನನಗೆ ಇಂಥ ಇಂಥ ಮಾತುಗಳೇ. ಶಿವ, ನನ್ನ ಹತ್ರ ಇಂಥ ಮಾತುಗಳನ್ನು ಕೇಳಿ ಇರ್ಲಿಕ್ಕಾಗಲ್ಲ. ಪರ್ವತೇಗೌಡ, ಅವನಿಗೇನಾದ್ರೂ ಒಂದು ಮಾನನಷ್ಟ ಮೊಕದ್ದಮೆ ಹಾಕಿ ಕೇಸ್ ಹಾಕು. ಇಲ್ಲ ಅಂದ್ರೆ ನಾನು ವಿಧಾನಸೌಧದಲ್ಲಿ ಹೋಗಿ ಧರಣಿ ಕೊಡ್ತೇನೆ. ಆಗಲ್ಲ ನನ್ನ ಹತ್ರ, ಆಗಲ್ಲ.
ನಿರಂಜನ, ನೀನ್ ನೀನ್ ಎಷ್ಟ್ ನೀವಿಬ್ರು ಎಷ್ಟೇ ಧರಣಿ ಕುಟ್ಟಿದ್ರು ಅಲ್ಲಿ ಭರಣಿ ತಟ್ತಾ ಇರ್ಬೇಕಾಗತ್ತೆ ಅಷ್ಟೇ.
ಸಮಾಧಾನ ಮಾಡ್ಕೊ.
ಯಾಕೆಂದ್ರೆ ನೀವು ಮಾಡಿರೋ ಕರ್ಮನೇ ನಾನು ಬರ್ದಿರೋದು.
ಅಲ್ಲೋ ತಮ್ಮ, ಈ ಈ ನಮ್ಮ ಸ್ವಾಮಿಯರ ಬಗ್ಗೆ ನಾನು ಈ ರೀತಿ ಕೇಳಾಕತ್ತೀನಿ.
ನಿಜಾನೇ ಪರ್ವತೇಗೌಡ್ರೆ,
ಯಾಕಂದ್ರ ನಮ್ಮ ಸ್ವಾಮಿಯರು ಸಂಸಾರ ಬೇಡ, ಹೆಂಡ್ರು ಬೇಡ, ಮಕ್ಕಳು ಬೇಡ ಅಂತ ಸನ್ಯಾಸತ್ವ ಸ್ವೀಕಾರ ಮಾಡಾರ. ಅಂಥವ್ರ ಬಗ್ಗೆ ನೀನು ಈ ರೀತಿ ಬರ್ದೆ ಅಂದ್ರ ನನಗೆ ಸರಿ ಕಾಣಿಸ್ತಾ ಇಲ್ಲ ತಮ್ಮ, ಸರಿ ಕಾಣಿಸ್ತಾ ಇಲ್ಲ. ಯಾಕಂದ್ರ ಆ ಹುಡುಗಿ ನಂಬಡಲ್ಲ ತಮ್ಮ, ನಂಬಡ. ಯಾಕಂದ್ರೆ ಭಾಳ ಮಿಡುಕ್ಲಾಡಿ ಹೆಣ್ಣವಳು. ಆವತ್ತ ನಾನು ಕೂಡ ಬಂದ್ಕೊಂಡು, ಸಾಹೇಬ್ರ ನನಗೊಂದು ಕೆಲಸ ಕೊಡ್ಸ್ರಿ, ನಿಮ್ ಕೂಡ ಒಂದು ರಾತ್ರಿ ಕಾಲ ಕಳಿತೀನಿ ಅಂತ ಹೇಳಿದ್ಲು. ನನಗೆ ಅಲ್ಲವ್ವ, ಅವಳು ನೀ ನನ್ನ ಮಗಳಿದ್ದಂಗಿದ್ಯಾ, ಈ ರೀತಿ ಎಲ್ಲ ಮಾತಾಡಬಾರ್ದವ್ವ ಅಂತ ನಾನು ಅವಳನ್ನು ಕಳಿಸ್ತೀನಿ. ಅವಳು ಮಾತು ಕಟ್ಕೊಂಡು ನೀನು ಈ ರೀತಿ ಬರೀ ತಪ್ಪಲ್ಲ ತಮ್ಮ, ತಪ್ಪು, ಭಾಳ ತಪ್ಪು ನೀನು ಮಾಡೋದು.
ಹೌದಪ್ಪ ಪರ್ವತೇಗೌಡ, ನೀನ್ ಹೇಳಿದ್ರು ನಿಜ. ನನ್ನ ಹತ್ರ ಸಹ ಅವಳು ಹಾಗೆ ಹೇಳಿದ್ಲು. ತನ್ನ ಕೆಲಸ ಬೇಕು ಅಂತ ಬಂದ್ಕೊಂಡು, ಸ್ವಾಮೀಜಿಯರ ನನ್ನ ಹತ್ರ ತಡಿಲಿಕ್ಕೆ ಆಗ್ತಾ ಇಲ್ಲ, ನನ್ನ ಕಾಮ ದಾಹವನ್ನು ಈಡೇರಿಸಿ ಅಂದ್ಕೊಂಡು ಅಂಗ್ಲಾಚಿ ಬೇಡ್ಕೊಂಡ್ಲು.
ಕೇಳ್ದೇನೆ ತಮ್ಮ, ಕೇಳಿದೆ, ನಮ್ಮ ಸ್ವಾಮಿಯವ್ರು ಹೇಳ್ತಾ ಇದ್ದಾರೆ.
ಮಗು ಬಾಲೆ, ಹೀಗೆಲ್ಲ ವರ್ತನೆ ಮಾಡುವುದು ಸರಿ ಇಲ್ಲ. ನೀನು ನಿನ್ನ ನಿನಗೆ ಸರಿಯಾದ ಸಮಯದಲ್ಲಿ ಮದುವೆ ಮಾಡ್ಲಿಕ್ಕೆ ನಿಮ್ಮ ಅಣ್ಣ ಹತ್ರ ಹೇಳ್ತೇನೆ ಅಂತ ಹೇಳಿ ಅವಳಿಗೆ ಬುದ್ಧಿವಾದ ಹೇಳ್ಕಳಿಸ್ದೆ. ಅನ್ ಬುದ್ಧಿವಾದ ಹೇಳ್ಕಳಿಸ್ದವನಿಗೆ ಇಂಥ ಇಂಥ ಮಾತುಗಳೇ.
ನೀವೆಂತ ನೀಚರು ಅಂತ ನನಗ್ ಗೊತ್ತಿಲ್ವಾ ಪರ್ವತೇಗೌಡ್ರೆ? ನಿಮ್ ನೀವುಗಳು ಒಂದು ಹೆಣ್ಣು ಅಬಲೆಯಾಗಿ ಬಂದಾಗ ಬುದ್ಧಿವಾದ ಹೇಳ್ತೀರಾ ಅಂದ್ರೆ ನಾನ್ ನಂಬ್ತೀನಾ? ಆ ನಿಮ್ ಈ ಕಪಟ ನಾಟಕ ಎಲ್ಲ ನನ್ ಮುಂದೆ ಇಟ್ಕೋಬೇಡಿ. ಇದೇನಾದ್ರೂ ನಿಮ್ಮನ್ನ ನಾನು ಇಷ್ಟಕ್ಕೆ ಬಿಟ್ಟಿರೋದು ಪುಣ್ಯ ಅಂದ್ಕೊಳ್ಳಿ. ನಾಳೆ ದಿನ ನಿಮ್ದೇನಾದ್ರೂ ಆಧಾರ ಸಮೇತ ಸಿಕ್ತು ಅಂದ್ರೆ ನಿಮ್ಮಿಬ್ರ ಹಣೆ ಬರಹನು ಹೆಂಗ್ ಬರಿತೀನಿ ಅಂದ್ರೆ ರೋಡಲ್ಲಿ ಕಲ್ ತಕೊಂಡು ಹೊಡಿಬೇಕು, ಹಂಗ್ ಬಡಿ ಬರಿತೀನಿ.
ಅಲ್ಲೋ ತಮ್ಮ, ಅವಳು ಮಾತು ಕೇಳ್ಕೊಂಡು ನೀನು ಆ ರೀತಿ ಬರ್ದಿಲ್ಲ ತಮ್ಮ. ನಿನ್ನ ವಯಸ್ಸು ಎಷ್ಟ? ನಮ್ಮ ಸ್ವಾಮಿಯವ್ರಿಗೆ ಎಪ್ಪತ್ತೆಂಟು. ಏನೋ ದೇಹ ಒಲದು ಮೈ ಮೇಲೆ ಬಿದ್ದಿರ್ಬೋದು, ಅದಕ್ಕ ನೀನು ಈ ರೀತಿ ಬರೋದಲ್ಲ ತಮ್ಮ. ಏನೋ ವಯಸ್ಸಾಯ್ತಲ್ವ.
ಏನೇ ಆದ್ರೂ ಜನರಿಗೆ ಮಣ್ಣೆರ್ತಿರೋ ನಿಮ್ಮ ಸ್ವಾಮೀಜಿ ಮಾಡೋದಕ್ಕೆ ಎಂಥವ್ರಿಗಾದ್ರೂ ಕೋಪ ಬರ್ದೇ ಇರತ್ತಾ? ಹಾ, ಇನ್ನು ಮುಂದಾದ್ರೂ ಸ್ವಲ್ಪ ಸಮಾಜದಲ್ಲಿ ನೆಟ್ಟಗೆ ಬದುಕೋದನ್ನು ಕಲೀರಿ.
ಸಮಾಧಾನ ಮಾಡ್ಕೋ ಸಮ ಸಮಾಧಾನ ಮಾಡ್ಕೋ. ಏನೋ ಏನೋ ಸಣ್ಣ ತಪ್ಪು ಆಗ್ಬಿಟ್ಟದ ಏನೋ ಸುಧಾರಿಸ್ಕೋ. ನಿನಗ ನಿನಗೆ ಎಷ್ಟು ಹಣ ಕೇಳಪ್ಪ, ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ಪರ್ವತೇಗೌಡ್ರೆ,
ಯಾವತ್ತು ನಿನ್ನ ನಿನಗೆ ಸಹಾಯ ಮಾಡ್ತೀನಪ್ಪ. ನಮ್ಮ ಸ್ವಾಮಿಯರ ಭಾಳ ಹೆಸರು ಹಾಳು ಮಾಡಕ್ ಭಾಳ ಹೆಸರು ಹಾಳು ಮಾಡಕತ್ತಿದೆ ನೋಡತ್ತಮ್ಮ, ವಿಚಾರ ಮಾಡತ್ತಮ್ಮ.
ಮೊದಲು ಪೇಪರ್ ಎತ್ಕೊಂಡು ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೊರಗೆ ಹೊರಟ್ರಿ. ನಾನು ಯಾವತ್ತೂ ಪೇಪರನ್ನ ಬದಲಾಯಿಸೋದಿಲ್ಲ, ಯಾಕಂದ್ರೆ ನನ್ನ ಬರವಣಿಗೆಯಲ್ಲಿ ಅಡಗಿರೋದು ಸತ್ಯ. ಆ ಸತ್ಯನ ಬಯಲು ಮಾಡ್ತೀನಿ ಹೊರತು ಬಚ್ಚಿಡೋಕ್ ನಾನು ನೋಡೋನಲ್ಲ. ಮೊದ್ಲಿಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ಕತ್ತಿಡ್ ದಬ್ಬಬೇಕಾಗತ್ತೆ. ನಿರಂಜನ, ಇಲ್ಲಿಗೆ ನೀನು ಬಚಾವಾದೆ. ನಾಳೆ ನಿನ್ನ ಪರಿಸ್ಥಿತಿ ಏನಾಗತ್ತೆ ಅಂತ ನೋಡ್ತಾ ಇರು.
ರವಿ ರವಿ ರವಿ,
ಸ್ವಾಮಿಯರ
ಎಲ್ಲ ರವಿ, ನನಗೆ ಎಚ್ಚರಿಕೆ ಮಾತಾಡ್ ಹೋದ್ಯಾ, ಆಮೇಲೆ ನೋಡ್ಕೊಡ್ತೀನಿ ನಿನ್ನ.
ಸ್ವಾಮಿಯರ ಯಾವುದಕ್ಕೂ ನಾವು ಬಂದ ಕೆಲಸ ಆಗ್ಲಿಲ್ಲಲ್ರಿ. ಯಾವುದಕ್ಕೂ ನನ್ನ ಕೈ ನೋಡ್ಕೋಬೇಕು ಸ್ವಾಮಿಯರ, ನೋಡ್ಕೊಳ್ಬೇಕು. ಹೋಗೋಣ್ರಿ.
ಹೇಗಿದೆ ನಿಮ್ಮ ವ್ಯವಹಾರ ಅಲ್ಲ ಚೆನ್ನಾಗಿದೆ ತಾನೇ?
ಚೆನ್ನಾಗಿದೆ ಕಾರ್ತಿಕ್, ಚೆನ್ನಾಗಿದೆ.
ಗೌಡ್ರೆ,
ಅಂತೂ ಆ ನನ್ನ ಮಗನಿಗ ಒಂದು ಗತಿ ಕಾಣಿಸ್ಬೇಕು ತಮ್ಮ, ಗತಿ ಕಾಣಿಸ್ಲೇಬೇಕು.
ಹೌದು ಗೌಡ್ರೆ, ನೀವು ಬಿತ್ತಿದ ಪ್ರಭಾವ ಆ ಇನ್ಸ್ಪೆಕ್ಟರ್ ಮೇಲೆ ಏನು ಪರಿಣಾಮ ಆಗಲಿಲ್ಲ.
ಆಗಿದೆ. ಯಾಕೆಂದ್ರೆ ನೋಡಿ ಗೌಡ್ರೆ, ಆ ಇನ್ಸ್ಪೆಕ್ಟರ್ ಪ್ರಸಾದ್ ಮೂರು ತಿಂಗಳ ಟ್ರೈನಿಂಗ್ ಅಂತ ಹೋಗಿದ್ದುದರಿಂದ ಅವನ ಜಾಗಕ್ಕೆ ಇನ್ಚಾರ್ಜ್ ಆಗಿ ಬೇರೆ ಇನ್ಸ್ಪೆಕ್ಟರ್ ನಾವು ಬಿಸಾಡಿದ ಮೂಳೆಗಳನ್ನು ತಿಂದು ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾನೆ. ಹಾಗಾಗಿ ನಮ್ಮ ಕಳ್ಳ ವ್ಯವಹಾರ ಎಲ್ಲ ಸುಳಿ ಸುರುಳಿತವಾಗಿ ಈಗಿನ ಇನ್ಸ್ಪೆಕ್ಟರ್ ನಾವು ಕೊಡುವ ಮೂಳೆಯನ್ನು ನೆಕ್ತಾ ಇದ್ದಾನೆ. ಏನು ಸಮಸ್ಯೆ ಇಲ್ಲ. ಹೇಗಿದೆ ರಬರ್ಟ್?
ಲೇ ತಮ್ಮ, ಈ ಗೌಡನ ಕಿಮ್ಮತ್ತಲೇ ತಮ್ಮ ಅದು, ಗೌಡನ ಕಿಮ್ಮತ್ತು. ಯಾಕಂದ್ರ ಅವನು ಟ್ರೈನಿಂಗ್ ಹಾಕದವನ ನಾನು. ಆದ್ರ ಅಲ್ಲಿ ಇಲ್ಲಿಂದನೇ ಎತ್ತಂಗಡಿ ಮಾಡ್ಬೇಕಂತ ಮನಸ್ಸು ಮಾಡಿದ. ಆದ್ರ ಏನೋ ನಮ್ಮ ಹುಡುಗ ಅಂತ ಬಿಟ್ಟಿನಿ. ನೋಡುವ, ಅವನಿಗೊಂದು ಗತಿ ಕಾಣಿಸ್ತೀನಿ ನಾನು, ಒಂದು ಗತಿ ಕಾಣಿಸ್ತೀನಿ
ನೋಡಿ ನಿರಂಜನ್ ಸ್ವಾಮಿಗಳೇ, ಸದ್ಯ ನಿಮ್ಮ ಪಾರ್ಟಿಗೆ ನಮ್ಮ ಪಾರ್ಟಿಯ ಅಲಿಖಾನ್ ಮುಸ್ತಾಕ್ ನೂರು ಹುಡುಗಿಯರನ್ನು ನಮ್ಮ ಪಾರ್ಟಿಗೆ ಕಳಿಸ್ತಾ ಇದ್ದಾರೆ. ಆದ್ರೆ ನಿಮ್ಮ ಆಶ್ರಯದಲ್ಲಿ ಈಗ ಕನ್ಯಮಣಿಗಳು ಕಡಿಮೆ ಆಗ್ತಾ ಇದ್ದಾರೆ. ಯಾಕೆ? ಏನಿದೆ, ಏನಾಗಿದೆ ಸ್ವಾಮಿಗಳೇ? ಯಾಕೆ ನಿಮ್ಮ ಆಶ್ರಯದಲ್ಲಿ ಕನ್ಯಮಣಿಗಳು ಬರುವುದಿಲ್ಲವೇ?
ಏನ್ ಹೇಳಪ್ಪ ರಾಬರ್ಟ್, ಆ ರವಿ ನಮ್ಮ ಬಗ್ಗೆ ಇಲ್ಲ ಸಲದ ಪೇಪರ್ ಬರೆದು ಬಿಟ್ಟು ನಮ್ಮ ಆಶ್ರಮಕ್ಕೆ ಬರೋ ಮಹಿಳೆಯರು ತುಂಬಾ ಕಡಿಮೆ ಆಗ್ಬಿಟ್ಟಿದ್ದಾರೆ.
ಓಹೋ ಸ್ವಾಮಿಗಳೇ, ಆ ರವಿಯು ಕೂಡ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರ್ಟಿಕಲ್ ಅನ್ನ ಪೇಪರ್ ಬರಿತಾ ಇದ್ದಾನೆಯೋ?
ಹೌದಪ್ಪ,
ಓಹೋ, ಅವನಿಗೂ ಕೂಡ ಒಂದು ಬುದ್ಧಿ ಕಲಿಸಲೇಬೇಕು.
ಮೊದಲು ಒಂದು ದಾರಿ ತೋರಿಸಿ ಬಾ.
ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೇನೆ.
ತಮ್ಮ. ಅವನಿಗೊಂದು ವ್ಯವಸ್ಥೆ ಮಾಡ್ಬೇಕಪ್ಪ ತಮ್ಮ. ಕಾರ್ತಿಕ್, ಅವನ ವ್ಯವಸ್ಥೆ ನೋಡ್ಬೇಕು.
ಗೌಡ್ರೆ, ನಾನು ಅವನಿಗೆ ವ್ಯವಸ್ಥೆ ಮಾಡ್ತೇನೆ. ನಮ್ಮ ಸ್ವಾಮಿಗಳ ಬಗ್ಗೆ ಇಲ್ಲ ಸಲ್ಲದ ವಿಚಾರವನ್ನು ಬರಿತಾನ ಅಂದ್ರೆ ಅವನಿಗೊಂದು ವ್ಯವಸ್ಥೆ ನಾನು ಮಾಡ್ತೇನೆ.
ಫೋನ್ ಫೋನ್
ಗೌಡ್ರೆ, ನೀವು ಅವನ ಬಗ್ಗೆ ಚಿಂತೆ ಮಾಡಬೇಡಿ. ಅವನನ್ನು ಇಲ್ಲಿಂದ ಸೀದಾ ಯಮಲೋಕಕ್ಕೆ ಕಳಿಸ್ಬಿಡೋಣ. ಏನಂತೀಯ ಕಾರ್ತಿಕ್?
ಫೋನ್ ಬರ್ತಾ ಇದೆ. ಹಲೋ, ಯಾರು? ಹನುಮಂತು. ಹೇಳ್ತಮ್ಮ, ಹೇಳು. ಏನು ಇನ್ಸ್ಪೆಕ್ಟರ್ ಪ್ರಸಾದ್ ಇನ್ಚಾರ್ಜ್ ತಗೊಂಡಿದ್ದಾನ? ಓ ಹೋ ಹೋ ಹೋ, ಓಕೆ ಓಕೆ, thank you, ನಾನು ನೋಡ್ಕೊಳ್ತೇನೆ.
ಏನ್ ಕಾರ್ತಿಕ್?
ಇನ್ಸ್ಪೆಕ್ಟರ್ ಪ್ರಸಾದ್ ಟ್ರೈನಿಂಗ್ ಮುಗಿಸಿ ತಿರ್ಗಾ ಇನ್ಚಾರ್ಜ್ ನೀವೇನು ಭಯ ಪಡಬೇಡಿ
ಛೇ, ಒಳ್ಳೆ ಒಳ್ಳೆ ಎಣ್ಣೆ ಬರೆಯೋ ಗಾಣ ಮುರಿದೋದಾಗ ಆಗ್ತಲ್ಲಪ್ಪ.
ಸ್ವಾಮಿಗಳೇ, ನೀವು ಭಯ ಪಡುವ ಅವಶ್ಯಕತೆ ಇಲ್ಲ.
ನಾವಿದ್ದೇವೆ, ಅವ್ನು ಬರ್ಲಿ, ಒಂದ್ ಕೈ ನೋಡ್ಕೊಳ್ತೇವೆ.
ಆ ನನ್ನ ಮಗ ಭಾಳ ಮಂಡೆ ಬಿಸಿ ಮಾಡಾಕತ್ತ ಬಿಟ್ಟನ್ರಿ, ಭಾಳ ಮಂಡೆ ಬಿಸಿ ಮಾಡಾಕತ್ತನವ.
ಗೌಡ್ರೆ, ಆ ಇನ್ಸ್ಪೆಕ್ಟರ್ ಪ್ರಸಾದ್ ಈ ನಮ್ಮ ಚಕ್ರವ್ಯೂಹವನ್ನು ಪ್ರವೇಶ ಮಾಡಲು ಸಾವನ್ನ ಜಯಿಸಿ ಬರಬೇಕು, ಸಾವನ್ನ ಜಯಿಸಿ ಬರಬೇಕು. ಇಲ್ಲ ಸಲದ ವಿಚಾರಕ್ಕೆ ಆಸ್ಪದ ಕೊಡಬೇಡಿ.
ನಿಮ್ಮಂತ ಕಳ್ಳ ಕದಿಮರ ಸದಿ ಬಡಿಯೋಕೆ ಸಾವನ್ನೇ ಜಯಿಸಿ ಬಂದಿದ್ದೇನೆ. ಈ ಪ್ರಸಾದನ ಕೈಯಿಂದ ತಪ್ಪಿಸ್ಕೊಳ್ಳಕ್ ಸಾಧ್ಯನೇ ಇಲ್ಲ.
ಪ್ರಸಾದ್ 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 ಕಟುಕನ ಮನೆ ಬಾಗಿಲಿಗೆ ತಾನಾಗೆ ಬಂದಾಗ ಕುರಿ. ಪ್ರಸಾದ್, ಸುಮ್ಮನೆ ನಮ್ಮಂತವರ ದ್ವೇಷ ಕಟ್ಟಿಕೊಂಡು ನೀನು ಪ್ರಾಣ ಕಳೆದುಕೊಳ್ಳಬೇಡ, ಸುಮ್ಮನೆ ಪ್ರಾಣ ಕಳೆದುಕೊಳ್ಳಬೇಡ. ನಿನ್ನ ಆಯುಷ್ಯ ಮುಗೀತು ಅಂತ ತಿಳ್ಕೋ. ನಿನಗೆ ಅಷ್ಟು ತಾಕತ್ತಿದ್ರೆ ನಮ್ಮನ್ನ ಅರೆಸ್ಟ್ ಮಾಡು. ಒಂದು ನಿನಗೆ ಒಂದು ಮಾತನ್ನು ನಾನು ಹೇಳಿದ್ದೆ, ಇಂದು ಅದೇ ಮಾತನ್ನ ನೀನು ಹೇಳು, ನೋಡೋಣ.
ಹೇ, ಅಂದೇ ಹೇಳಿದ್ದೆ, ನಿಮ್ಮಂತ ಕಳ್ಳ ಕದಿಮರ ಗೊಡ್ಡು ಬೆದರಿಕೆಗೆ ಬೆದರುವಂತಿದ್ರೆ ನಾನು ನನ್ನ ಮೈ ಮೇಲೆ ಕಾಕಿ ಬಟ್ಟೆನೇ ತೊಡ್ತಾ ಇರಲಿಲ್ವಾಗಿತ್ತು ಅಂತ. ಏ ನಿರಂಜನ್ ಸ್ವಾಮಿ, ಕಾವಿ ತೊಟ್ಟು ದಾಡಿ ಬೆಳೆಸ್ಕೊಂಡು ಜನರನ್ನು ವಂಚನೆ ಮಾಡಿ ಆಶ್ರಮದೊಳಗಡೆ ಕಳ್ಳ ನೋಟು ಪ್ರಿಂಟ್ ಮಾಡಿ ಆಶ್ರಮದ ದಾಸಿಯರನ್ನ, ಆಶ್ರಮದ ಹೆಣ್ಣು ಮಕ್ಕಳನ್ನ ಬೇರೆ ದೇಶಕ್ಕೆ ರಫ್ತು ಮಾಡುವಂತ ನಿನ್ನ ಕಳ್ಳ ಸನ್ಯಾಸಿ ಚರಿತ್ರೆಯನ್ನು ಜನರ ಮುಂದೆ ಬಿಚ್ಚಿಟ್ಟು ಜನರೇ ಚಪ್ಪಲಿ ಹಾರ ಹಾಕುವಾಗ ಮಾಡೇ ಮಾಡ್ತೇನೆ. ಏ ಪರ್ವತೇಗೌಡ, ಗಾದಿ ತೊಟ್ಟು ತಾನೋರ್ವ ರಾಜಕಾರಣಿ ಎಂದು ಮೆರೆತ ಎಲ್ಲ ಅಧಿಕಾರಗಳನ್ನು ತನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಮನಸ್ಸಿಗೆ ಬಂದಂತೆ ಕಳ್ಳ ವ್ಯವಹಾರ ಮಾಡ್ತಾ ಇರುವ ನಿನ್ನನ್ನ ಯಾವ ಜನ ನಿನಗೆ ಓಟ್ ಹಾಕಿ ಆರಿಸಿ ತಂದಿದ್ದಾರೋ ಅದೇ ಜನತೆ ನಿನ್ನ ಅಧಿಕಾರದಿಂದ ಕೆಳಗಿಳಿಸಿ ನಿನ್ನ ತಲೆ ಬೋಳಿಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡೋ ಹಾಗೆ ಮಾಡೇ ಮಾಡ್ತೀನಿ. ಏ ರಾಬರ್ಟ್ ಕಾರ್ತಿಕ್, ಈ ಕಾವಿ ಖಾದಿ ಸಪೋರ್ಟ್ ಇದೆ ಅಂತ ಮನಸ್ಸಿಗೆ ಬಂದಂತೆ ಕಳ್ಳ ಕದಿಮರಾಗಿ ವರ್ತಿಸ್ತಿರೋ ನಿಮ್ಮನ್ನ ಜೀವನ ಪರ್ಯಂತ ಕತ್ತಲೆ ಕೋಣೆಯೊಳಗಡೆ ಕೊಳೆಯೋ ಹಾಗೆ ಮಾಡ್ದಾಗಿದ್ರೆ ನನ್ನ ಹೆಸರಿನ ಪ್ರಸಾದನೇ ಅಲ್ಲ ಕಣೋ. ಅರೆಸ್ಟ್ ಮಾಡಿ.
ಇನ್ಸ್ಪೆಕ್ಟರ್ ನೋಡಿ ಸರ್, ಅನ್ನು ತಾನೊಬ್ಬ ನಿಷ್ಠವಂತ ಪೊಲೀಸ್ ಅಧಿಕಾರಿ ಎಂದು ಹೇಳಿ ನಮ್ಮನ್ನು ಜೈಲಿಗೆ ಹಾಕಿದಿಲ್ಲ, ಆದ್ರೆ ಇವತ್ತು ನೀನು ಇಲ್ಲಿಂದ ಯಾಕೆ ಹೋಗ್ತೀಯ ಅಂತ ನಾವು ನೋಡ್ತೇವೆ.
ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಅವರನ್ನ.
ನೋಡಿ ಸರ್, ನಮಗೆ ತಿಂಗಳ ಸಂಬಳಕ್ಕಿಂತ ಅವರು ಕೊಡುವ ಗೆಂಬಳವೇ ಹೆಚ್ಚಾಗಿದೆ. ಆದ್ದರಿಂದ ಅವರನ್ನು ಅರೆಸ್ಟ್ ಮಾಡೋದು ಸಾಧ್ಯ ಇಲ್ಲ ಸರ್.
ಛೆ, ಥೂ, ನಿಮ್ಮ ಜನ್ಮಕ್ಕಿಷ್ಟು ಕಾಕಿ ತೊಟ್ಟು ಸರ್ಕಾರದ ಉಪ್ಪು ತಿಂದು ಸರ್ಕಾರಕ್ಕೆ ತಲೆಬಾಗಿ ಕರ್ತವ್ಯ ನಿರ್ವಹಿಸುವ ಬದಲು ಇಂಥ ತಲೆ ಹಿಡುಕರಿಗೆ ಇಂಥ ತಲೆ ಹಿಡುಕರು ಕೊಡುವ ಎಂಜಲ ಆಸೆಗೆ ಕೈ ಚಾಚಿ ಸರ್ಕಾರಕ್ಕೆ ದ್ರೋಹ ಬಗೆತಿರಲ್ಲ. ನಿಮ್ಮ ಈ ಬಂಡು ಜೀವನಕ್ಕೆ ಏನ್ ಹೇಳಬೇಕು? ನೀವು ಇಲ್ಲಾದ್ರೆ ಏನಾಯ್ತು? ನಾನು ನಾನು ಇವರೆಲ್ಲ ನನ್ನನ್ನು ಸಾಯಿಸಕ್ಕಿಂತ ಮೊದಲೇ ನಿಮ್ಮನ್ನೆಲ್ಲ ಒಂದು ಮಟ್ಟ ಹಾಕದೆಗಿದ್ರೆ
ಇನ್ಸ್ಪೆಕ್ಟರ್, ಈಗ ನಿನ್ನ ಪಯಣ ಯಮನ ಸನ್ನಿಧಿಗೆ.
ಹಾಕು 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 ಮಗನಿಗೆ.
ಸುಮ್ಮನೆ ನಮ್ಮ ಹತ್ರ ಪ್ರಾಣ ಕಳೆದುಕೊಳ್ಳಬೇಡ ಅಂತ. ಇಂದು ಇಂದು ನೀನು ಅನ್ಭವಿಸು.
ಮಗನ
ಇನ್ನೊಂದು
ಏನು ಏನಂತ ತಿಳ್ಕೊಂಡ ನಾವು ಭಾಳ ಭಾಳ
ಬಾಳ ಹಾಳಕತ್ತನ, ಬಾಳ ಹಾಳಕತ್ತನ.
ಒಂದು ಗತಿ ಕಾಣಿಸ್ತಿಲ್ಲ ಮಗನಿಗೆ.
ಹಾಕು.
ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡುತ್ತೀಯ.
ಸೊಂಟ ಬರೀ ಸೊಂಟ.
ಭಾಳ ಹಾರಾಡಕ ಭಾಳ ಹಾರಾಡಕ
ನೋಡ್ರೆ ಹೇಗಿದೆ? ಒಂದು ನಮಗೆ ಅಡ್ಡವಾದ ಕೆಟ್ಟ ಹುಳ.
ಭಾಳ ಒಳ್ಳೇದಾತಲ್ಲ ತಮ್ಮ, ಭಾಳ ಒಳ್ಳೇದಾತು. ಒಂದು ಕತಿ ರಿಸ್ಕ್ ಮುಗೀತಂದಾತು ನಮಗ.
ಕಾರ್ತಿಕ್,
ಸ್ವಾಮಿಯರೇ, ನಾವಿನ್ನೇನು.
ಇನ್ನು ಇನ್ನು ನಾವು ಇಲ್ಲಿರೋದು ಬೇಡ, ಬೇಗ ಹೊರಟೋಗೋಣ.